ಚನ್ನಗಿರಿಯಿಂದ left side Santebennur 19 kilometre, Chitradurga 59 kilometre straight ಹೋದರೆ ಬೆಂಗಳೂರು 260, ಸಂತೆಬೆನ್ನೂರು 19. ಇಲ್ಲಿಂದ ನಾವು ಲೆಫ್ಟಿಗೆ ಹೋಗೋದು. ದುರ್ಗ ಇಲ್ಲಿಂದ 60 ಕಿಲೋಮೀಟ್ರ್. ರೋಡ್ ಮಾತ್ರ ಸೂಪರ್ ಆಗಿದೆ. ಲಾಸ್ಟ್ ಟೈಮ್ ಬಂದಿದ್ವಿ ನಾವು ಇಲ್ಲೇ. ಚಿತ್ರದುರ್ಗ ಸೂಪರ್ ಆಗಿದೆ ರೋಡ್ ಮಾತ್ರ. ಹಾಗೆ ಡೈರೆಕ್ಟಾಗಿ ಹೋಗ್ಬೋದು ನೀವು. ಹುಬ್ಬಳ್ಳಿ 205, ದಾವಣಗೆರೆ 54, ಸಂತೆಬೆನ್ನೂರು 19. ನಾನ್ ಸ್ಟಾಪ್ ಸುಮ್ಮನೆ ಹೋಗ್ತಾ ಇರೋದೆ. ಒಂದು ಒಂದು ನಮ್ಮ ದಾವಣಗೆರೆ ಬೈಪಾಸ್ ತನಕ ಇಲ್ಲಿಂದ ಒಂದು ಅಂಶ, ಎರಡು ಅಂಶ, ಮೂರು, ನಾಲ್ಕು ಅಂಶ ಸಿಗ್ಬೋದು. ಇಲ್ಲಿ ದೇವರಹಳ್ಳಿ ಹತ್ರ ಒಂದೆರಡು ಸಿಗುತ್ತೆ. ಅದನ್ನು ಬಿಟ್ಟರೆ ದಾವಣಗೆರೆ ಯೂನಿವರ್ಸಿಟಿ ಹತ್ರ ಒಂದೆರಡು ಸಿಗುತ್ತೆ. ಆಮೇಲೆ ಅಲ್ಲಿ ಟೋಲ್ ಹತ್ರ ಒಂದೆರಡು ಸಿಗುತ್ತೆ. ಎರಡು, ನಾಲ್ಕು, ಆರು, ಒಂದು ಎಂಟು ಸಿಗ್ಬೋದು ಅಬ್ಬಬ್ಬ ಅಂದರೆ. ಆರಾಮಾಗಿ ಹೋಗ್ತಾ ಇರೋದೆ 80-90 ಒಳಗೆ. Peaceful road. ಇವಾಗ ಅಣ್ಣಿಗೇರಿಯಲ್ಲಿ ಇದ್ದೀವಿ. ಆಕ್ಸಿಡೆಂಟ್ ಆಗಿರ್ಬೇಕು ನನ್ನ ಹೆಸರು ಮಟ್ಟಿಗೆ. ಇದ್ದಿದ್ರಲ್ಲೇ ಸ್ವಲ್ಪ ನಿಧಾನ ಬರ್ರು. ಟರ್ನಿಂಗಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಟರ್ನಿಂಗಲ್ಲಿ ಈ ಥರ ಫುಲ್ ಟರ್ನಿಂಗ್ ಇರುತ್ತೆ, ಈ ಕಡೆ ರೈಟ್ ಟರ್ನ್ ಇಲ್ಲ ಲೆಫ್ಟ್ ಟರ್ನ್ ಇರುತ್ತೆ. ನಿಮಗೆ ರೋಡ್ ವಿಸಿಬಿಲಿಟಿ ಇಲ್ಲ ಅಂದರೆ ದಯವಿಟ್ಟು ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಗಾಡಿ ಆಗಲಿ, ಬೈಕಲ್ಲಾಗಿರ್ಬೋದು ಸಹ ಅಷ್ಟೇ, ಯಾವುದೇ ಗಾಡಿನೂ ಓವರ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ರೋಡ್ ವಿಸಿಬಿಲಿಟಿ ಅಂದರೆ ರೋಡ್ ಕಾಣಬೇಕು ನಿಮಗೆ, ಕಂಡ್ರೆ ಹೊಡಿಬೋದು. ಸುಮ್ಮ ಸುಮ್ಮನೆ ತೂರಕ್ಕೆ ಹೋಗಬೇಡಿ. ಈಗ ಅದೇ ಆಗಿರೋದಲ್ಲಿ ನಂಗನ್ಸೋ ಮಟ್ಟಿಗೆ. ಆದಷ್ಟು ಕೇರಲ್ಲಿ ಡ್ರೈವ್ ಮಾಡ್ರಪ್ಪ, ಬೈಕ್ ಆಗಲಿ ಕಾರ್ ಆಗಲಿ. ಇವಾಗ ನಾನೇ ಯಾಕೋ ಆರಾಮ್ 80-90ಯಲ್ಲಿ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀನಿ. ಒಂದು ಗಂಟೆದಲ್ಲಿ ದಾವಣಗೆರೆಗೆ ಇರ್ತಿದ್ದೆ, 4:30 ಬಿಟ್ಟಿದ್ದೆನು. ಪ್ರೆಸೆಂಟ್ ಇವಾಗ ಹತ್ತತ್ರ ಇನ್ನು 6 ನಿಮಿಷ ಹೋದ್ರೆ 6 ಗಂಟೆ, 1.5 ಗಂಟೆ ಆಯಿತು. ನಾ ಏನೋ ದಾವಣಗೆರೆಯಿಂದ ಒಂದು 30 ಕಿಲೋಮೀಟ್ರ್ ದೂರನೇ ಇದ್ದೀನಿ. 30 ಕಿಲೋಮೀಟ್ರ್, ಎಸ್, 30 ಕಿಲೋಮೀಟ್ರ್ ದೂರ ಇದ್ದೀನಿ ಇನ್ನು ನಾನು. ಹಾಯ್ ಹುಡುಗರು ಟಾಟಾ ಮಾಡ್ತಾನೇ ಇದಾರೆ ಆಗ್ಲಿಂದ. ಇವಾಗ ಕ್ಯಾಪ್ಚರ್ ಆದ್ರು ಹುಡುಗರು ಆಗ್ಲಿಂದ. ಎಲ್ಲಿ ಗೊತ್ತಾ, ಸಂತೆಬೆನ್ನೂರು ಆ ಕಡೆಯಿಂದ ಚನ್ನಗಿರಿ ದಾಟಿ ಮೇಲಿಂದ ಬರ್ತಾನೆ ಇದಾರೆ ಅವರು ಕಾರಲ್ಲಿ. ಹುಡುಗರು ಟಾಟಾ ಫುಲ್ ಕ್ರೇಜ್ ಆಗ್ಬಿಟ್ಟಿದ್ದಾರೆ. ಹುಡುಗರಿಗೆ ಖುಷಿ. ಬೆಂಗಳೂರು ಕಡೆ ಅದು, ಅಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇರ್ತಾರಲ್ಲ, ಸೊ ಹಾಗಾಗಿ ಕ್ರೇಜ್ ಹುಡುಗರಿಗೆ. ಸಂತೆಬೆನ್ನೂರು ಪುಷ್ಕರಣಿ, ನಮ್ಮ ಸಂತೆಬೆನ್ನೂರು ಪುಷ್ಕರಣಿ ಇದು ಫೇಮಸ್.
ಇದ್ರದ್ದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ, ಒಂದ್ಸರಿ ನೋಡಿ, ಚಾನಲಲ್ಲಿದೆ. ನಮ್ಮ ದಾವಣಗೆರೆಯಿಂದ ಒಂದು 15 ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು ಪುಷ್ಕರಣಿ. ಸೂಪರಾಗಿದೆ, ಒಂದು ಸರಿ ಬಂದು ಹೋಗೋಕ್ಕೆ ಚೆನ್ನಾಗಿದೆ. ಏನು ಗೊತ್ತಾ, ಮೊನ್ನೆ ಹೋಗಿದ್ವಿ ನಾವು ಫ್ರೆಂಡ್ಸ್ ಎಲ್ಲ ಚನ್ನಗಿರಿ ಹೋಗಿದ್ವಲ್ಲ ಬೆಟ್ಟಕ್ಕೆ ಹೋದಾಗ, ಎಲ್ಲರೂ ಸುಮ್ಮನೆ ಮಂಡಕ್ಕಿ ಚೆಲ್ಲು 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 ಚೆಲ್ತಾರೆ. ದಯವಿಟ್ಟು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಎಲ್ಲರೂ ಮಂಡಕ್ಕಿ ಚೆಲ್ತಾರೆ, ವೈಟ್ ಮಂಡಕ್ಕಿನ. ಅವಕ್ಕೂ ಮೀನುಗಳಿಗೂ ತಿಂದು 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 ಸಾಕಾಗೋಗ್ಬಿಟ್ಟಿದೆ. ಬರೀ ವೈಟ್ ಮಂಡಕ್ಕಿ. ಸ್ವಲ್ಪ ಮಸಾಲ ಬಿಡು ಏನಾರು ಹಾಕ್ತಾರೆ ಅಂದರೆ, ಇಲ್ಲ ಕಾಳು ಕಡಿ ಹಾಕ್ತಾರೆ ಅಂದರೆ ತಿನ್ಬೋದು. ವೈಟ್ ಮಂಡಕ್ಕಿ ಅವಕ್ಕೂ ತಿಂದು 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 ಸಾಕಾಗಿರಲ್ಲ. ಈಗ ನಾವೇ ಮನೆಯಲ್ಲಿ ಒಂದೇ ಥರ ಅಡುಗೆ ಮಾಡಿದ್ರೆ ಎಷ್ಟು ಸಲ ತಿಂತೀವಿ ಹೇಳಿ? ಒಂದು ಸರಿ ಎರಡು ಸಲ ತಿನ್ಬೋದು, ಮೂರನೇ ಸರಿ ನಮಗೆ ಬೇಡಪ್ಪ ಅಂತೀವಿ. ಬಟ್ ನಮ್ಮ ಸಂತೆಬೆನ್ನೂರಲ್ಲಿ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಅಲ್ಲಿ ಮೀನುಗಳಿಗೆ, ಪುಷ್ಕರಣಿ ಒಳಗಿರೋ ಮೀನುಗಳಿಗೆ ವೈಟ್ ಮಂಡಕ್ಕಿ ಹಾಕೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಅವಾಯ್ಡ್ ಮಾಡಿಸಿ. ಯಾರಾದರೂ ಸ್ವಲ್ಪ ಅಲ್ಲೊಂದು ಸ್ಟಿಕ್ಕರ್ ಗಿಕ್ಕರ್ ಅಂಟಿಸಿದ್ರೆ ಒಳ್ಳೆಯದು. ಬೇಕಾದ್ರೆ ಕಾಳು ಕಡೆ ಏನಾರ ಮೀನುಗಳಿಗೆ ಏನು ಬೇಕು ಮೀನಿನ ಫುಡ್ ಹಾಕಿದ್ರೆ ಅವಕ್ಕೂ ಖುಷಿ ಆಗುತ್ತೆ. ವೈಟ್ ಮಂಡಕ್ಕಿ ಎಷ್ಟಂತ ತಿನ್ಬೇಕು ಹೇಳ್ರಿ. ಸಂತೆಬೆನ್ನೂರಿಂದ ಯಾರಾದರೂ ಫ್ರೆಂಡ್ಸ್ ನೋಡ್ತಿದ್ರೆ, ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ನೋಡ್ತಿದ್ರೆ ಅದೊಂದು ಅವೇರ್ನೆಸ್ ಮೂಡಿಸ್ರಪ್ಪ. ಮೀನುಗಳಿಗೆ ವೈಟ್ ಮಂಡಕ್ಕಿ ಹಾಕೋದನ್ನ ಸ್ವಲ್ಪ ತಪ್ಪಿಸಿ. ಏನು ಗೊತ್ತಾ, ಅವಕ್ಕೂ ತಿಂದು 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 ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾವೆ. ಪುಷ್ಕರಣಿ ತುಂಬ ಬರೀ ವೈಟ್ ಮಂಡಕ್ಕಿ ಹುಳ ಬಿದ್ದಿದ್ದಾವೆ. ಸುಮ್ಮನೆ ಗಲೀಜು. ಅದರಿಂದ ಓವರ್ಟೇಕ್ ಮಾಡೋಣ. ಗೋ. ನಮ್ಮ ದಾವಣಗೆರೆ ಇಲ್ಲಿಂದ 9 ಕಿಲೋಮೀಟ್ರ್. ಸೊ ಯೂನಿವರ್ಸಿಟಿ, ನಮ್ಮ ದಾವಣಗೆರೆ ಯೂನಿವರ್ಸಿಟಿ ಇಲ್ಲಿ ಲೆಫ್ಟಿಗಿದೆ. ನಮ್ಮ ದಾವಣಗೆರೆ ಮೇನ್ ಸಿಟಿಯಿಂದ 9 ಕಿಲೋಮೀಟ್ರ್ ದೂರ ಬಂದರೆ ನಮ್ಮ ದಾವಣಗೆರೆ ಯೂನಿವರ್ಸಿಟಿ ಸಿಗುತ್ತೆ. ಓ, ಹಂಸಿದೆ ಇಲ್ಲಿ. ಇಲ್ಲಿದೆ ನೋಡಿ ನಮ್ಮ ದಾವಣಗೆರೆ ಯೂನಿವರ್ಸಿಟಿ, ದಾವಣಗೆರೆ ವಿಶ್ವವಿದ್ಯಾನಿಲಯ. ಸೂಪರ್ ಆಗಿದೆ. ಪ್ರೆಸೆಂಟ್ ಟೈಮ್ ಇವಾಗ 6:11, 4:30ಗೆ ಬಿಟ್ಟಿದ್ದು, 6:11 ಆದರೂ ಇನ್ನು ಇಲ್ಲೇ ಇದ್ದೀನಿ. ಲೆಕ್ಕ ಹಾಕ್ಕೊಳ್ಳಿ, ಆರಾಮಾಗಿ ಬಂದಿದ್ದೀನಿ, ಪೀಸ್ಫುಲ್ಲಾಗಿ ಬಂದಿದ್ದೀನಿ. 80 90 80 90 80 60 70 80 70 80 90 ಇಷ್ಟಲ್ಲಿ ಬಂದಿದ್ದೀನಿ. ಕೆಲವೊಂದು ಕಡೆ ಅಷ್ಟೇ ಸ್ವಲ್ಪ ಹಂಗೆ ಜೋಶಿಗೆ ಒಂದು 120 ತನಕ ಟಚ್ ಮಾಡಿದ್ದೀನಿ ಅಷ್ಟೇ. ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಹತ್ತತ್ರ ಇರೋ ಬ್ರಿಡ್ಜ್ ಹತ್ರ, ಏನಾದರೂ ಟೋಲ್ ಹತ್ರ ಬಂದಿದ್ದೀವಿ. ಸೊ ಟೋಲ್ ಸೊ ಹುಡುಗರ ಗಾಡಿನೇ ಇಲ್ಲೇ ಇದೆ. ಸೊ ಫೈನಲಿ ನಮ್ಮ ದಾವಣಗೆರೆ ಬೈಪಾಸ್ ಬಂದಿದ್ದೀವಿ. ಸೊ ಇದೇ ಬ್ರಿಡ್ಜ್ ಕಾಣ್ತಾ ಇದೆ ನೋಡಿ ಆಪೋಸಿಟ್. ಸೊ ಇಲ್ಲಿಂದ ನೀವು ಸ್ಟ್ರೈಟ್ ಹೋದರೆ ದಾವಣಗೆರೆ ಸಿಟಿ ಎಂಟ್ರ್ ಆಗ್ತೀರಾ, ಬಟ್ ನಾವು ಲೆಫ್ಟಿಗೆ ಹೋಗ್ಬೇಕು. ಎಲ್ಲಿ ನಿಲ್ಸ್ಕೊಂಡಿದ್ದಾನೆ ನೋಡ್ರಿ ಅವನು. ಸ್ವಲ್ಪ ಕಾಮನ್ ಸೆನ್ಸ್, ಎಲ್ಲಿ ನಿಲ್ಸ್ಕೋಬೇಕು ಅನ್ನೋದು. ಅವ್ನು ನಿಲ್ಸ್ಕೊಂಡಿರೋ ನೋಡ್ರಿ ಅವನು. ನಾನು ಗಾಡಿ ಆಫ್ ಆಗಿರಂಗೆ ಕಾಣ್ತೈತೆ ಒಂದು ಕರೆಕ್ಟ್ ಸೆಂಟ್ರ್ ರೋಡಲ್ಲಿ. ಇವಾಗ ನಾವು NH 4 touch ಆಗ್ಬಿಟ್ರೆ ಡೈರೆಕ್ಟು ಮನೆ ಕಡೆ ಹೋಗ್ತಾ ಇರೋದೆ. ಇದು ಬಾಡಾ ಕ್ರಾಸ್. ಇದು ಬಾಡಾ ಕ್ರಾಸಿಂದ ನಮ್ಮ ಮನೆ ಇರೋದು ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಹೈವೇ ಟಚ್ ಆಗೋದು. ಹೊಸ್ದಾಗಿ ಹಾಕಿದ್ದಾರೆ ಹಂಸ್ತ. ಎಲ್ಲೂ ಸ್ಪೀಡಾಗೇನು ಹೋಗಲ್ಲ, ಆರಾಮ್ 80-90ಲಿ ಹೋಗ್ತೀನಿ. ವೆದರ್ ಮಾತ್ರ ಕೂಲಾಗಿದೆ, ಚೆನ್ನಾಗಿದೆ, ಒಂಥರ ಸಖತ್ತಾಗಿದೆ. ಪ್ರೆಸೆಂಟ್ ಟೈಮ್ ಇವಾಗ 6:20. 6:20ಕ್ಕೆ ನಮ್ಮ ದಾವಣಗೆರೆ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರ ಇದ್ದೀನಿ. ಸೊ ಇಲ್ಲಿದೆ ನೋಡಿ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರ. ಸೊ ಇಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು ಇವಾಗ. ಒಂದು ನಿಮಿಷ, ಒಂದು ನಿಮಿಷ. ಸುಮ್ಮನೆ ಹೋಗ್ತಾ ಇದ್ದೆ, ಸುಮ್ಮನೆ ಹೋಗ್ತಾ ಇದ್ದೆ. ಇಲ್ಲಿ ನೋಡ್ರಿ, ಟೈರ ಏನೋ ಬಿದ್ದೈತಿ ಇಲ್ಲಿ. ಅಕಸ್ಮಾತ್ ಏನಾದರೂ ಸ್ಪೀಡಾಗಿ ಯಾರಾದರೂ ಬಂದರು ಅಂದರೆ ಭಾಳ ಕಷ್ಟ. ಕಾರು ಗೀರು ನೋಡ್ರಿ ಅಲ್ಲಿ ಟೈರ್ ಬಿದ್ದಿರೋದು ಕಟ್ಟಾಗಿ. ಸ್ಪೀಡಾಗಿ ಓವರಾಗಿ ಯಾರಾದರೂ ಬಂದರು ಅಂದರೆ ಭಾಳ ಕಷ್ಟ. ಬಟ್ ತೆಗೆದು ಹಾಕೋವಾಗ ನಾವು ಹುಷಾರಾಗಿರ್ಬೇಕು, ಆ ಕಡೆ ಈ ಕಡೆ ನೋಡಿಕೊಂಡು. ಸ್ಪೀಡಾಗಿ ಅದ್ರ ಮೇಲೆ ಹೊಡೆದ್ರು ಅಂದರೆ ವೀಲಿ ಟಚ್ ಆಗಿಬಿಟ್ರೆ ಕಷ್ಟ. ನೋಡಿ ಟೈರು ಏನು ಗೊತ್ತಾ, ಸ್ಪೀಡಾಗಿ ಏನಾದರೂ ಯಾರೋ ಕಾರ್ ಬಂತು ಅದ್ರ ಮೇಲೆ ಹತ್ಸಿದ್ರು ಅಂದರೆ ಸಣ್ಣ ಹೈಟ್ ಇರ್ತದೆ ಕಾರು, ರೋಲ್ ಆಗಿಬಿಟ್ರೆ ಸಾಕು, ಮುಂದ್ಗಡೆ ವೀಲ್ ಏನಾದರೂ ಲಾಕ್ ಆಗಿಬಿಟ್ರೆ ಮುಗೀತು, ತಗೊಂಡೋಗಿ ಯಾವ್ದಾರು ಮೂಲೆಗೆ ಒತ್ಬಿಡುತ್ತೆ. ಅದನ್ನು ತೋರಿಸ್ಬೇಕಂತ ಏನು ವಿಡಿಯೋ ಮಾಡೋಕೆ ಹೋಗಿಲ್ಲ, ನಾರ್ಮಲಾಗಿ ಆನ್ ಹಿಡ್ಕೊಂಡೆ. ಸೊ ಈ ಕಡೆ ನಮ್ಮ ಮನೆಗೆ ಹೋಗೋದು, ಕೈಲಾದಾಗ ನಮ್ಮ ಕೈಲಾಗೋ ಸಣ್ಣ ಪುಟ್ಟ ಕೆಲಸಗಳು ಮಾಡೋಣ. ಒಳ್ಳೆ ಕೆಲಸನ ಮಾಡಿದರೆ ಬರೀ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ಅದನ್ನು ತೋರಿಸಿದ್ರೆ ಇನ್ನೊಬ್ರು ಇನ್ಸ್ಪೈರ್ ಆಗ್ತಾರೆ ಅಷ್ಟೇ. ಏನೋ ಒಂದು ಸಣ್ಣ ಖುಷಿ.
ಏನೋ ಒಂದು ದೊಡ್ಡದಾಗೋದನ್ನ ತಪ್ಪಿಸಿದ್ವಿ, ಆಗ್ಬೋದಿತ್ತೇನೋ ಗೊತ್ತಿಲ್ಲ, ತಪ್ಪಿಸಿದ್ವಿ ಅನ್ನೋ ಒಂದು ಖುಷಿ. ಹಾಕಿನಲ್ಲ ಬೈ ಟೈರ್ ಅಂತಲೇ ಅಲ್ಲ, ಯಾವುದೋ ಪ್ರಾಣಿಗಳು ಸಣ್ಣ ಪುಟ್ಟ ಇದಾಗ್ತಿರ್ತವೆ. ಸೊ ನಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತೀವಿ, ಬಟ್ ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಅವಾಗ ಕ್ಯಾಮ್ರಾ ಆನ್ ಇರಲ್ಲ, ಕ್ಯಾಮ್ರಾ ತೆಗೆದು ಹಿಡ್ಕೊಂಡಿರ್ತೀವಿ. ಸೊ ಕ್ಯಾಮ್ರಾ ಆನ್ ಇದ್ದಾಗ, ಕ್ಯಾಮ್ರಾ ಇದ್ದಾಗ ಈ ಥರ ನಿಮಗೆ ತೋರಿಸ್ತೀವಿ ಅಷ್ಟೇ. ಸೊ ನಮ್ಮ ಕೈಲಾಗುವಷ್ಟು ಏನಾದರೂ ಇದ್ದರೆ, ಸಮಾಜ ಸೇವೆ ಮಾಡೋದಿದ್ದರೆ ಮಾಡಬೇಕು. ಪ್ರೆಸೆಂಟ್ ಇವಾಗ ಮನೆ ಹತ್ರ ಬಂದಿದ್ದೀವಿ. ಯಾರಪ್ಪ ಕಾರ್ ಇಲ್ಲಿ ನಿಲ್ಲಿಸಿದ್ದಾರೆ? ನಮ್ಮ ಮನೆ ಮುಂದೆ ಎರಡು ಕಾರ್.